ನಮಸ್ಕಾರ. ನಮ್ಮ ಅಡಿಗೆ ಮನೆಯಲ್ಲಿ ಸಾಮಾನ್ಯವಾಗಿ ಸಿಗ್ತಕ್ಕಂಥ ಒಂದು ಪದಾರ್ಥ ಅಂದ್ರೆ ಉಪ್ಪು. ಯಾರ ಅಡಿಗೆ ಮನೆಗೆ ಹೋದ್ರೂ ಅಷ್ಟೇ ಉಪ್ಪು ಸಿಕ್ಕೇ ಸಿಗ್ತದೆ. ಉಪ್ಪಿಲ್ಲದ ಅಡಿಗೆ ಮನೆ ಹುಡುಕುವುದೇ ಕಷ್ಟ ಈ ಜಗದಲ್ಲಿ. ಅದು ದೇಶ ವಿದೇಶಗಳನ್ನ ಆಗ್ಬೋದು, ಎಲ್ಲೇ ಪ್ರಪಂಚ ನಮ್ಮ ಭೂಮಂಡಲದಲ್ಲಿ ಯಾವುದೇ ಮನೆಗೆ ಹೋದ್ರೂ ಅಡಿಗೆ ಮಾಡುವ ಸಾಮಗ್ರಿಗಳಲ್ಲಿ ಅತಿ ಅಗತ್ಯವಾಗಿ ಮತ್ತು ಸಾಮಾನ್ಯವಾಗಿ ಕಂಡು ಬರ್ತಕ್ಕಂಥ ಪದಾರ್ಥ ಉಪ್ಪು. ಉಪ್ಪು ಅಷ್ಟು ಅನಿವಾರ್ಯ ಆಗ್ಯದ ನಮಗೆ. ಮತ್ತು ಉಪ್ಪಿನಿಂದ ನಾವು ಕಲಿಬೇಕಾದದ್ದು ಸಾಕಷ್ಟು. ಎದಕ್ಕರ ಹುಳ ಹತ್ತಬಹುದು, ಆದ್ರೂ ಉಪ್ಪಿನ ಮಾತ್ರ ಹುಳ ಹತ್ತಕ್ ಸಾಧ್ಯನೇ ಅಲ್ಲ. ಅದು ಅಷ್ಟರ ಮಟ್ಟಿಗೆ ಸುರಕ್ಷಿತ. ಮತ್ತು ಉಪ್ಪಿನಿಂದ ನಾವು ಕಲಿಬೇಕಾದಂಥದ್ದು ಏನಂದ್ರ, ಉಪ್ಪು ಹುಟ್ಟುವುದು ನೀರಿನಿಂದಲೇ ಮತ್ತು ಉಪ್ಪಿಗೆ ಸಾವು ಬರೋದು ನೀರಿನಿಂದಲೇ. ಅದರ ಅಸ್ತಿತ್ವ ಕಳ್ಕೊಳ್ಳೋದು ಎದರ ಮೂಲಕ? ನೀರಿನ ಮೂಲಕ. ನೀರಿನಲ್ಲಿ ಹುಟ್ಟಿ ನೀರಿನೊಂದಿಗೆ ಸೇರಿದಾಗ ಅದು ತನ್ನ ಅಸ್ತಿತ್ವ ಕಳ್ಕೊಂಡ್ಬಿಡ್ತದೆ. ಅದ್ಭುತ ಅನ್ನಿಸ್ತು. ಮಧ್ಯದಲ್ಲಿ ಒಂದಿಷ್ಟು ಉಪ್ಪಿನ ಅಸ್ತಿತ್ವ ಅಷ್ಟೇ, ಆದ್ರೆ ಅದರ ಮೂಲನೂ ನೀರೇ, ಅದರ ಅಂತ್ಯನೂ ನೀರೇ. ನೀರಿಲ್ಲದೆ ಉಪ್ಪಿಲ್ಲ. ಹಂಗ ಭಗವಂತನಿಲ್ಲದೆ ನಾವು ಇಲ್ಲ. ನಮ್ಮ ಹುಟ್ಟುನೂ ಭಗವಂತನ ಮೂಲಕ ಆಗ್ತದ, ನಮ್ಮ ಅಂತ್ಯನೂ ಭಗವಂತನ ಮೂಲಕ ಆಗ್ತದ. ಮಧ್ಯದಲ್ಲಿ ನಾವು ಒಂದಿಷ್ಟು ಉಪ್ಪಿನಂತ ಅಸ್ತಿತ್ವವನ್ನು ಹೊಂದಿರ್ತೀವಿ. ಹೊಂದಿರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲರಿಗೂ ಬೇಕಾಗಿ ಬದುಕಬೇಕು. ಉಪ್ಪು ನೋಡ್ರಿ, ಎಲ್ಲರಿಗೂ ಬೇಕಾಗಿ ಬದುಕ್ತದ. ವಿಶ್ವದಾದ್ಯಂತ ಎಲ್ಲ ಅಡಿಗೆ ಮನೆಯಲ್ಲಿ ಅದರ ಅವಶ್ಯಕತೆ ಇದೆ, ಎಲ್ಲರಿಗೂ ಅನಿವಾರ್ಯವಿದೆ. ಅಂತ ಉಪ್ಪಿನಂತ ಬದುಕು ನಮ್ಮದಾಗಿರ್ಬೇಕು. ಮತ್ತೆ ಇನ್ನೊಂದು ರೀತಿಯೂ ಅರ್ಥ ಮಾಡ್ಕೋಬಹುದು ನಾವು. ಉಪ್ಪಿನಿಂದ ಒಳ್ಳೇದ್ನೂ ನಮ್ಮವರಿಂದ ಆಗ್ತದ, ಕೆಟ್ಟದ್ನು ನಮ್ಮವರಿಂದ ಆಗ್ತದಂತ. ಉಪ್ಪಿಗೆ ಶತ್ರು ನೀರೇ. ಉಪ್ಪಿನ ಉಗಮನೂ ಮೂಲನೇ ನೀರೇ. ನೀರಿನಿಂದ ಉಪ್ಪಿನ ಉಗಮ ಆಗ್ತದ. ಉಪ್ಪಿಗೆ ಶತ್ರು ನೀರೇ. ನೀರಿನೊಂದಿಗೆ ಅದರ ಸಂಪರ್ಕ ಬಂತಂದ್ರೆ ಅದರ ಅಸ್ತಿತ್ವ ಕಳ್ಕೊಂಡ್ಬಿಡ್ತದ. ಹಂಗ ನಮಗ ನಮ್ಮ ಸನ್ಮಾನ ಆಗೋದ್ನು ನಮ್ಮವರಿಂದಲೇ, ನಮಗ ಅವಮಾನ ಆಗೋದ್ನು ನಮ್ಮವರಿಂದಲೇ. ಈ ರೀತಿನೂ ನಾವು ಅರ್ಥೈಸ್ಕೊಳ್ಬೋದು. ಆದ್ರೆ ಎಲ್ಲಕ್ಕಿಂತ ಮುಖ್ಯವಾಗಿ ನಾವು ಉಪ್ಪಿನಿಂದ ತಿಳ್ಕೊಳ್ಬೇಕಾಗತ್ತೆ ಏನಂದ್ರ, ಸಮುದ್ರದಂತೆ ವಿಶಾಲವಾಗಿರ್ತಕ್ಕಂಥ ಭಗವಂತನ ಸಾಮ್ರಾಜ್ಯ, ಸಾಗರಕ್ಕಿಂತಲೂ ಅಪಾರ. ಯಾಕಂದ್ರೆ ಭಗವಂತ ಎಲ್ಲೆಲ್ಲೂ ಕಣ ಕಣದಲ್ಲಿಯೂ ಕೂಡ ವಿಶ್ವವ್ಯಾಪಿ, ಬ್ರಹ್ಮಾಂಡದ ಮೂಲ, ಈ ಜಗದ ಕಾರಣೀಕರ್ತ. ಆತನಿಲ್ಲದೆ ಏನೂ ಇಲ್ಲ, ಎಲ್ಲವೂ ಆತನಿಂದಲೇ ಉಗಮ ಆಗುವಂಥದ್ದು. ಅದೇ ರೀತಿಯಾಗಿ ನಾವು ಕೂಡ ಭಗವಂತನ ಒಂದು ಅಂಶನೇ, ಭಗವಂತನ ಬಿಟ್ಟು ಮತ್ತೇನಿಲ್ಲ. ಕೊನೆಗೆ ನಾವು ಭಗವಂತನ ಸಂಪರ್ಕಕ್ಕೆ ಬಂದಾಗ ಅಂದ್ರೆ ಭಗವಂತನಲ್ಲಿ ಒಂದಾಗ್ಬಿಡ್ತೀವಿ. ಮೋಕ್ಷ ಪ್ರಾಪ್ತಿ, ಭಗವಂತನಲ್ಲಿ ಲೀನ ಆಗ್ಬಿಡು. ನಮ್ದು ಅಸ್ತಿತ್ವ ಏನು ಉಳಿಯದ. ಎಲ್ಲಿವರೆಗೂ ಭಗವಂತನಿಂದ ಹೊರಗಿರ್ತೀವಿ ಅಲ್ಲಿವರೆಗೂ ನಾವು ಉಪ್ಪಿನಂಗಿರ್ತೀವಿ. ಉಪ್ಪಿನಂಗ್ ಇರ್ಬೇಕು ಅಂತಂದ್ರ ಉಪ್ಪಿನಂತೆ ಪ್ರಿಯವಾಗಿರ್ಬೇಕು. ನಾವು ನಾಲ್ಕು ಮಂದಿ ಬೇಕಾಗೇ ಇರಬೇಕು, ಬ್ಯಾಡಾಗಿ ಅಲ್ಲ. ಬೇಕಾಗಿರುವುದನ್ನ ನಮ್ಮ ಜೀವನವನ್ನ ನಾವು ರೂಪಿಸ್ಕೋಬೇಕು ಸಮಾಜಮುಖಿಯಾಗಿ. ನಾವು ಇಲ್ಲಿ ಸ್ವಲ್ಪದ ಅಸ್ತಿತ್ವ, ಹುಟ್ಟಿನಿಂದ ಸಾವಿನ ಸ್ವಲ್ಪ ಈ ಅಸ್ತಿತ್ವದಲ್ಲಿ. ಆಮೇಲೆ ನಾವು ಹೋದ ನಂತರ ಎಲ್ಲರೂ ಮರಿತಾರ, ಎಂತೆಂಥವು ಮಹಾಪುರುಷರನ್ನ ಮರ್ತ್ಬಿಟ್ಟಾರ, ನಮ್ಮನ್ನು ಮರಿತಾರ. ಆದರೆ ನಮ್ಮ ಬದುಕು ಆನಂದಮಯವಾಗಿರ್ಬೇಕು, ಸಂತಸಮಯವಾಗಿರ್ಬೇಕು, ಸುಖಮಯವಾಗಿರ್ಬೇಕು, ಉಪ್ಪಿನಂತೆ ಎಲ್ಲರಿಗೂ ರುಚಿಕರವಾಗಿರಬೇಕು ಅಂತಂದ್ರ ನಾವು ತಿಳಿದು ನಡಿಬೇಕಿಲ್ಲಿ ಈ ಜಗತ್ತನ್ನೇ. ತಿಳಿದು ನಡೆಯೋದು ಬಹಳ ಮುಖ್ಯ ಆಯ್ತು. ಅದಕ್ಕೆ ತಿಳಿದು ನಡೆಯೋದನ್ನ ನಾವು ರೂಢಿಸ್ಕೊಳ್ಬೇಕಾಗ್ತದೆ, ಆ ವ್ಯಕ್ತಿತ್ವವನ್ನು ನಾವು ರೂಪಿಸ್ಕೊಳ್ಬೇಕಾಗ್ತದೆ. ಉತ್ತಮ ನಡೆಗಳನ್ನ ರೂಢಿಸ್ಕೊಂಡೇವಂದ್ರೆ ಉತ್ತಮ ವ್ಯಕ್ತಿತ್ವ ರೂಪುಗೊಳ್ತದ. ಅವಾಗ ಎಲ್ಲರೂ ಬಾಯಿಯಲ್ಲಿ ಇರ್ತೀವಿ ಹೊರತು ಹಲ್ಲಲ್ಲಿ ಇಲ್ಲ. ಉಪ್ಪು ಹುಳ ಆಗ್ತಲ್ಲ ಅಂತ ಹೇಳ್ದೆ. ಉತ್ತಮವಾದ ವ್ಯಕ್ತಿತ್ವ ನಮ್ಮಲ್ಲಿತ್ತಂದ್ರ ಯಾವುದೇ ಕೆಟ್ಟತನಗಳು, ದುಶ್ಚಟಗಳು, ಕೆಟ್ಟ ವಿಚಾರಗಳು ನಮ್ಮ ಹತ್ರ ಸುಳಿಯಕ್ ಸಾಧ್ಯ ಇಲ್ಲ. ಯಾಕಂದ್ರ ನಾವೇ ಅವುಗಳನ್ನ ನಾಶ ಮಾಡಿಬಿಡ್ತೀವಿ, ಅದಕ್ಕೆ ಅಂಜಿ ದೂರ ಉಳ್ಕೊಂಡ್ಬಿಡ್ತಾವ. ಉಪ್ಪಿಗೆ ಹುಳ ಎಂದು ಹತ್ತಕ್ ಸಾಧ್ಯನೇ ಇಲ್ಲ. ಬ್ಯಾರೆ ಧಾನ್ಯಗಳಿಗೆ ಕೀಟಗಳ ಬಾಧೆ ಜಾಸ್ತಿ, ಅವು ಇವು ಹುಳ ಆಗ್ಬಿಡ್ತಾವ. ಆದ್ರೆ ಉಪ್ಪಿಗೆ ಎಂದು ಹುಳ ಆಗಲ್ಲ. ಯಾಕಾಗಲ್ಲ? ಅದರಲ್ಲಿ ಒಂದು ಶುದ್ಧತೆಯ ಗುಣ ಮಾತ್ರ.
ಆ ಕ್ಷಾರೀಯ ಗುಣ ಅದರ ಒಂದು ಮಹತ್ವ ಅದಕ್ಕೆ. ಹಂಗ ಶುದ್ಧತೆ ನಮ್ಮಲ್ಲಿನೂ ಕೂಡ ಅದ್ರ ಬಣ್ಣನೂ ಬೆಳೆದ, ಉಪ್ಪಿನ ಬಣ್ಣ ನೋಡ್ರಿ ಬೆಳ್ಳನದ. ಇನ್ನು ಈ ರಾಕ್ ಸಾಲ್ಟ್ ಅದ್ರಾಗೂ ಬಹಳ ಬಹಳ ಪ್ರಕಾರ ಅದಾವ. ಬ್ಲಾಕ್ ಸಾಲ್ಟ್, ರಾಕ್ ಸಾಲ್ಟ್ ಅಂತೇಳಿ. ಅವುಗಳ ಬಣ್ಣ ಸ್ವಲ್ಪ ಪಿಂಕ್ ಇರ್ಬೋದು, ಬ್ಲ್ಯಾಕ್ ಇರ್ಬೋದು. ಆದ್ರೆ ಸಾಮಾನ್ಯವಾಗಿ ಬಳಸ್ತಕ್ಕಂಥ ಉಪ್ಪಿನ, ಎಲ್ಲರೂ ಬಳಸ್ತಕ್ಕಂಥ ಉಪ್ಪು ಬಿಳಿದೆ. ಬಿಳಿ ಶುದ್ಧತೆಯ ಪ್ರತೀಕ. ಹಂಗ ನಮ್ಮ ವ್ಯಕ್ತಿತ್ವನು ಶುದ್ಧವಾಗಿರ್ಬೇಕು. ಎಷ್ಟು ಶುದ್ಧವಾಗಿರ್ತದ ಅಷ್ಟು ಕೆಟ್ಟ ಗುಣಗಳಿಂದ, ಕೆಟ್ಟ ವರ್ತನೆಯಿಂದ, ಕೆಟ್ಟ ಆಲೋಚನೆಗಳಿಂದ ನಾವು ಸುರಕ್ಷಿತವಾಗಿರ್ತೀವಿ. ಮುಂದೆ ಭಗವಂತನಲ್ಲಿ ಒಂದಾಗೋಕ್ಕೆ ನಮ್ಮ ದಾರಿ ಸುಗಮ ಆಗ್ತದೆ. ಮತ್ತು ನಮ್ಮ ಬದುಕಲ್ಲಿ ಶಾಂತಿ, ನೆಮ್ಮದಿ, ಸುಖ ಇದ್ದೇ ಇರ್ತದೆ ಶುದ್ಧತೆ ಇತ್ತು. ಎಲ್ಲಿ ಅಶುದ್ಧ ಇರ್ತದ ಅಲ್ಲಿ ಕಷ್ಟ ಜಾಸ್ತಿ ಇರ್ತದ, ಎದುರ್ಕೊಂಡು ಅಶಾಂತಿ ಜಾಸ್ತಿ ಇರ್ತದೆ. ಇದು ಮುಖ್ಯ. ಅದಕ್ಕೆ ನಮ್ಮ ಸನಾತನ ಧರ್ಮದಲ್ಲಿ ಎಲ್ಲ ಮಹಾತ್ಮರು ಇದೇ ಹೇಳ್ತಾರೆ. ಯಾಕಂದ್ರೆ ನೆಮ್ಮದಿಯಿಂದ ನಮ್ಮ ಬದುಕನ್ನು ನಡೆಸ್ಬೇಕಂದ್ರೆ ನಾವು ಶುದ್ಧತೆಯನ್ನ ಪಡೆದುಕೊಳ್ಬೇಕು ಅನ್ನೋದು. ಧನ್ಯವಾದಗಳು.